ಹಾಯ್ ಹಾಲ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಯುಗಾದಿ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಜ್ಜಿ ಮನೇಲಿದೆ, ಈಗ ನಮ್ಮ ಆಂಟಿ ಮನೆಗೆ ಹೋಗ್ತೀವಿ. ಸೊ ಹೇಗೆಲ್ಲ ಇರುತ್ತೆ ಹಳ್ಳಿ ವ್ಲಾಗ್ನ ನೋಡೋಕ್ಕೆ ಇಷ್ಟಪಡೋರು. ಸೊ ನಮ್ಮ ಅಕ್ಕದಿರೆಲ್ಲ ಹೇಳ್ತಾಯಿದ್ರು, ನೀವು ಊರ ಕಡೆ ಹೋದಾಗ ಅದೆಲ್ಲ ವೀಡಿಯೋ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ಕೊಂಬಾ ಅಂತ. ಸೊ ಹಾಗಾಗಿ ಈ ವಿಡಿಯೋ ಅದಾಗಿರುತ್ತೆ, ಊರಲ್ಲೆಲ್ಲ ಹೇಗಿತ್ತು ಅನ್ನೋದನ್ನ ತೋರಿಸ್ತೀನಿ. ಸೊ ಯಾರು ಸ್ಕಿಪ್ ಮಾಡ್ದಂತೆ ಫುಲ್ ವೀಡಿಯೋನ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ಈ ಥರ ಹಳ್ಳಿಗೆ ಬಂದಾಗೆಲ್ಲ ಸೇಮ್ ಇದೇ ಥರ ಇರುತ್ತೆ ಅವ್ರ ಲೈಫಲ್ಲೂ. ಸೊ ನನ್ನ ಲೈಫಲ್ಲಿ ಹೇಗಿರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ನೋಡಿ, ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಕೊಡಿ ಸಾಕು.
ಯಪ್ಪ ಭಯ ಆಯ್ತದೆ. ಅಕ್ಕ ಹಿಡ್ಕೊ, ನಾನು ವಿಡಿಯೋ ಮಾಡ್ತೀನಿ. ಒದ್ಗಿದ್ಬಿಟ್ಟದ ಕಣೆ ಚಿನ್ನಿ, ಕರ್ಕಳೆ ಗುದ್ರೆ ಬೆಳ್ಳಿ ಹೋಗ್ಬೇಡ, ಕಾಯಿ ಮೇಲ್ ಬಿದ್ದೋ ಬಾರ ಈ ಕಡೆ.
ಗುದಿಯೆಲ್ಲ ಹೋಗ ಅವನೇ ತಪ್ಕೋತಾನೆ.
ಏ ಚಂದು, ಈ ಕಡೆಗೆ ಬನ್ರಿ, ಕಾಯಿ ಮೇಲ್ ಬೀಳ್ತವೆ. ಏ ಆಮೇಲೆ ಎತ್ಕೋತಾರ, ನಡೀದೀವಿ ಆ ಕಡೆ.
ನಾವು ಗಿಡಕ್ಕೆ ಬಂದಾಗ ಕಾಯಿನ ಮಾರ್ತಾಯಿದ್ರು ನಮ್ಮ ಆಂಟಿಯವರು. ಸೊ ಹಾಗಾಗಿ ಅವ್ರು ಮಾರ್ತಾಯಿದ್ರು, ಅದನ್ನ ನೋಡಿಕೊಂಡು ನಮ್ಮ ಬೆಳ್ಳಿ ಚಿರು ಎಲ್ಲ ಅಲ್ಲಲ್ಲೇ ನಿಂತಿದ್ರು, ಕಾಯಿ ಮೇಲೆ ಬಿದ್ದುಬಿಡುತ್ತೆ ಅಂತ ಕರೀತಾ ಇದ್ದೀನಿ. ನಂತರ ಕಲ್ಲಂಗಡಿ ಹಣ್ಣು ಕೂಡ ತಂದಿದ್ವಲ್ಲ, ಅದನ್ನ ಕಟ್ ಮಾಡಿಬಿಟ್ಟು ಕಾಯಿ ತಗೋತಾ ಇದ್ರಲ್ಲ ಅವ್ರಿಗೂ ನಾವು ಎಲ್ಲ ಕುತ್ಕೊಂಡು ತಿಂತಾಯಿದ್ದೀವಿ. ಒಂಥರ ನೀರು ಗಿಡ ಇದ್ದಂಗೆ ಇತ್ತು, ಅದನ್ನೇ ಆಂಟಿಗೆ ಹೇಳ್ತಾ ಇದ್ದೆ, ಆಂಟಿ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು.
ನಮ್ಮ ಮನೆಯಿಂದ ಏಮಿ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ದೊಡ್ಡಪ್ಪ ಎಲ್ಲ ಹೋಗ್ತಾ ಇದ್ದಾರೆ. ಏಮಿ ಎಲ್ಲಿದ್ಯಾ? ಬೇಗ ಆಚೆಗ್ ಬಾ, ಆಚೆಗ್ ಬಾ ಅನ್ನಲ್ಲ. ಇವಳೆ ನಮ್ಮ ಏಮಿ. ನನ್ನ ಫ್ರೆಂಡ್ಸ್ ಎಲ್ಲ ನೀನು ಕೇಳ್ತಾ ಇದ್ರು ಏಮಿ ಯಾರು ಅಂತ. ಏಮಿ ನೀನೇ ತಾನೇ ಏಮಿ? ಮಕ ತೊಳ್ದಿಲ್ವಂತೆ ಏಮಿ. ಏಮಿ ಏಮಿ ನೋಡಿ ಹಿಂಗೆ ಓಡಿಸ್ಕೋತಾಳೆ ಇವಾಗ. ನಾವು ಓಡಬೇಕು. ಅವ್ರ ಮಕ್ಕಳೆಲ್ಲ ಬಂದವ್ರೆ. ಇಲ್ಲ ಇಲ್ಲ ಏಮಿ, ನಿಮ್ಮ ಮನೆ ಒಂಚೂರು ತೋರಿಸ್ಕೊಡ್ತೀನಿ. ಇದೇ ಅವ್ರ ಮನೆ. ಕಸದ ತೊಟ್ಟಿ ಥರ ಇಟ್ಕೊಂಡವ್ಳೆ ಅವ್ರ ಗಂಡ. ಏಮಿ ಓಡಾಡಿಸ್ತಾಳೆ. ಇವಳೇ ನಮ್ಮ ಏಮಿ, ಯಾವಾಗಲೂ ಬೈತಾ ಇರ್ತಾಳೆ. ಏಮಿ ಆಯ್ ಅನ್ನು, ಆಯ್ ಅನ್ನು, ಆಯ್. ಅವ್ರ ತಂಗಿ ಮಗಳು ನೇತ್ರಿ. ಏಮಿನ್ ಕೇಳೋರೆ ವ್ಲಾಗಲ್ಲಿ ಅತಿಕ್ಕೆ ತೋರಿಸ್ತಾ ಇದ್ದೀನಿ. ಏಮಿ
ನಾನು ನಮ್ಮಕ್ಕ ಹಂಗೆ ತೋಟದ ಹತ್ರ ಹೋಯ್ತಾ ಇದೀವಿ. ನಮ್ಮಕ್ಕ ಅಲ್ಲಿ ಹೋಗ್ತಾವಳೆ. ವಾವ್, ಏನ್ ಬರ್ರೀ ಸುತ್ತೇನೆ ಈ ಕಾಂಗ್ರೆಸ್ ಗಿಡ ನನ್ನ ಮಗಂದು ಹೆಂಗೈದೆ ನೋಡು. ಇದೆ. ಹ್ಮ್ ಹ್ಮ್ ಏಂತ ಕಾಳು ಬರೋದು? ಈರುಳ್ಳಿ ಕೀಳಕ್ಕಿ. ಹಾಂ ಆಂಟಿ, ಇದೇನಂತಾರಲ್ಲ?
ಅದ ಅಂಟ್ಪುರ್ಲೆ.
ಅಂಟು ಬುರ್ಲೆ. ನನ್ನ ಮಗ ಹಿಡ್ಕೊಂಡು ಆಡ್ತಿದ್ದಿದ್ದು ಅಂಟು ಬುರ್ಲೆ ಅಕ್ಕ.
ಅದು ಬಟ್ಟೆ ಗಂಟ್ಕೊಂಡ್ರೆ ತಲೆ ಗಂಟ್ಕೊಂಡ್ರೆ ಬಿಡ್ಸಕ್ಕೆ ಆಗಲ್ಲ.
ಹಾಂ ಹಾಂ ತಲೆ ಗಂಟ್ಕೊಂಡ್ರೆ ಬಿಡ್ಸೋಕ್ಕಾಗಲ್ಲ.
ಬಟ್ಟೆ ಗಂಟ್ಕೊಂಡ್ರೆ ಬಿಡ್ಸ್ಬೋದು, ತಲೆ ಗಂಟ್ಕೊಂಡ್ರೆ ಬಿಡ್ಸಕ್ಕಾಗಲ್ಲ.
ಅಂಟು ಬುರ್ಲೆ.
ಕೂದಲೆಲ್ಲ ಕಿತ್ಕೊಬತ್ತ ನುಂಗೆ. ಏ ಒಳಗ್ ಬಂದ್ರೆ ಸತ್ತೆ ಹೆಂಗದೆ.
ಸುತ್ತ ಬರೀ ಮುಳ್ಳೆ ಇದೆ. ಬೆಳೆಗಿಂತ ಹೆಚ್ಚಾಗಿ ಹಾಳು ಕಾಂಗ್ರೆಸ್, ಬ್ರಿಟಿಷರ್ ಕಾಂಗ್ರೆಸ್.
ಅಲ್ಲೇ ನಿಂತ್ಕೋಬೋದು.
ಆಂಟಿ ಅವ್ರು ಹೋಗಿ ಅಲ್ಲೇ ನಿಂತ್ಕೊಂಡ್ರು ಅಮ್ಮವ್ರು.
ಹತ್ಕೊಂಡು ಹತ್ಕೊಂಡು ಬಿಟ್ಬಿಡ್ಕೊಂಡು ಕೂತಿರ್ತಾಳೆ, ಅತ್ತ ಹೋಗಂಗೆ ಇಲ್ಲ.
ಆಂಟಿ ಅವರೆಕಾಯಿ ಕಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಅದನ್ನ ಬಿಡಿಸ್ಕೊಬರೋಣ ಅಂತ ಹೋದ್ವಿ. ಆದರೆ ಸತ್ತೆ ಜಾಸ್ತಿ ಇದೆ ಅಂದ್ಬಿಟ್ಟು ಆಂಟಿ ಬರಬೇಡಿ ಅಂತ ಹೇಳಿದ್ರು, ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ಆವಾಗ ಎಕ್ಸಾಮ್ ಬರ್ದ್ಬಿಟ್ಟು ಬಂದು ಹಿಂಗೆ ಹೊಡೆದ್ರೆ ಪಟ್ ಅಂದರೆ ಪಾಸ್, ಪುಸ್ ಅಂದರೆ ಫೇಲ್. ಹಾಂ, ಅವಾಗೆಲ್ಲ ನಾವು ಹಂಗೆ ಆಡ್ತಾ ಇದ್ದಿದ್ದು.
ತೆಗಿಯಲಿ.
ಹ್ಞೂ ಆಂಟಿ,
ಎಕ್ಸಾಮ್ ಬರ್ದ್ಬಿಟ್ಟು
ಬರ್ದ್ಬಿಟ್ಟು ಬಂದ ಹಂಗ ನಾವು. ಪಾಸ್, ನಾನು ಪಾಸ್ ಆಗಿದ್ದೀನಿ. ಮದುವೆ ಆಗಿ, ಹೆಂಡತಿಯಾಗಿ, ಅಮ್ಮನಾಗಿ ಪಾಸ್.
ಎರಡು ಮಕ್ಕಳಾಗಿ.
ಹಾಂ.
ಆಂಟಿ ಸ್ವಲ್ಪ ಬಿಡಿಸೋವರೆಗೂ ಅಲ್ಲೇ ನಿಂತಿದ್ವಿ. ಬಟ್ ಸಿಕ್ಕಾಬಟ್ಟೆ ಬಿಸಿಲು, ಅಲ್ಲಿ ನಿಂತ್ಕೊಳ್ಳೋದು ಕೂಡ ಆಗ್ತಿರಲಿಲ್ಲ. ಆಂಟಿ ಕುತ್ಕೊಂಡು ಅಂದರೆ ನಿಂತ್ಕೊಂಡು ಬಿಡಿಸ್ತಾಯಿದ್ರು. ಸೊ ನಾವು ಬಂದುಬಿಟ್ವಿ, ಇನ್ನೇನು ರೋಡಲ್ಲಿ ನಿಂತ್ಕೊಳ್ಳೋದು ಅಂತ. ನಾನು ವೀಡಿಯೋ ಮಾಡ್ತಿರೋದಕ್ಕೆ ನಮ್ಮ ಮಮತಾ ಆಂಟಿ ನೋಡಿ ನನ್ನ ನೋಡಿ ನಗಾಡ್ತಾ ಇದ್ದಾರೆ.
ಇಲ್ಲಿ ಎಡ್ದೈತೆ ಹೆಂಗಾರ ಅವರೆಕಾಯಿ
ನನಗೆ ಹಿಡಿದ್ರೆ ಅಕ್ಕ, ನನಗೆ ಹಿಡಿದ್ರೆ ನಿನ್ ಫೋನ್ ನೀನೇ ಹೋಗೋದು. ನನಗೆ ಹಿಡಿದ್ರೆ ನಿನ್ ಫೋನೇ ಹೋಗೋದು.
ಒಳಕಿಟ್ಬಿಟ್ಟು ಬರೋಕ್ ಬೇಗ.
ದಿವ್ಯಾ, ಕಾಳೆಲ್ಲ ಚೆಲ್ಲಾಡ
ಇಲ್ಲ ಇಲ್ಲ.
ನಾನು ಮೇಲೆ ಸುತ್ತನೆ ಹಾಕೊಂಡು ಹೋಗ್ತೀನಿ, ನೀರ್ ಬರೋದೆ.
ಅಲ್ಲಿ
ಅಲ್ಲಿ ಒಂದ್ ನಿಮಿಷ ಎಡ್ದಾಕಂತ ಆಮೇಲೆ
ತಡೆ ತಡೆ, ನಾನೇ ಎತ್ತಾಕ್ಬಿಡ್ತೀನಿ.
ಅಡಿಬೇಕು ಸಿಪ್ಪೆ ತಿನ್ನಲ್ಲ ಆಡು ಅಂತ ಹೇಳಿ.
ಏ ಹಿಡ್ಕತ್ತು ಕಣಕ್ಕ.
ಅಕ್ಕ ಸುಮ್ನಿರಕ್ಕ.
ದಿವ್ಯಾ ಅಲ್ಲದೆ ಕಣೆ.
ಅಕ್ಕ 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 ಆಫ್ ಮಾಡಕ, ಇವು ತುಂಬ ಹಾಕ್ಬಿಡ್ತೀನಿ. ಚಿನ್ನ, ಆಫ್ ಮಾಡ, ಆನ್ ಮಾಡ್ಬೇಡ.
ದಿವ್ಯಾ ಅಲ್ಲದೆ ಕಣೆ ಬೋಸೆ.
ಆಯ್ ಚಿನ್ನು, ಅಲ್ಲೇ ನಿಂತ್ಕೊ, ಆನ್ ಮಾಡ್ಬೇಡ.
ಬಾರೆ ಚಿನ್ನ, ಇದು ಒಂಚೂರು ಗೋರ.
ನಾನು ಇದು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಫೋಟೋಗ್ರಾಫರ್.
ಏ ಬೆಲಿ ಅಂತ ಬರಗಳ ಬೋಸಿಯ.
ಅಟೆ ಇದರಿಂದ ತಾನಾಗದು.
ಹ್ಞೂ, ಮಣ್ಣಾಗದ ದಿವ್ಯಾ ಅದು.
ನಾನು ಸ್ವಲ್ಪ ನೋಡಿ.
ಇವೆಲ್ಲ ಕಾಯಿ ಕಣೆ, ಎಳಿಬೇಕು.
ಇವನು ಐಸ್ ಕ್ರೀಮ್ ಡಬ್ಬ ತೂ ಔಷಧಿ ಇದ್ದಂಗೆ ಐತೆ ಐಸ್ ಕ್ರೀಮ್, ಅದನ್ನೇ ತಿಂತವನೆ ಯಪ್ಪ.
ಏ, ಇಲ್ಲವೇ ತುಂಬು ಚಂದ ಇಲ್ಲಿ, ತುಂಬು ತುಂಬು.
ಆಡ್ದೆ ತಾಣ ಮಡಗಿದ್ರೆ ತಿನ್ಕೋತವೆ.
ಎಲ್ಲ ತುಂಬ್ತವ್ರೆ, ತುಂಬಲಿ ತುಂಬಲಿ ಆ್ಯಂಡ್
ಅದಕ್ಕೆ ಇವೆಲ್ಲ ಸಿಪ್ಪೆಲ್ಲ ಉಂಟಲ್ಲ ಇಷ್ಟಾಡೋದು.
ತುಂಬಿ ತುಂಬಿ.
ಮರ ತಗೊಬರಾಗ್ರೆ.
ಚೀ ಬೆಳ್ಳಿ ಇಲ್ಲಿ ಇಲ್ಲಿ ಎಲ್ಲಿ ಬೆಳ್ಳಿ ಬೆಳ್ಳಿ ಎಲ್ಲ ಬೆಳ್ಳಿ.
ಮಾಮ.
ಈ ಬಾರು ಬೆಳ್ಳಿ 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 ಬೆಳ್ಳಿ.
ಆವತ್ತಿಗೆ ಅವರೆಕಾಯಿ ಎಷ್ಟು ಬೇಕೋ ಅಷ್ಟನ್ನ ಬಿಡಿಸ್ಕೊಂಡ್ವಿ. ಅದಾದಮೇಲೆ ಎಕ್ಸ್ಟ್ರಾ ಬಿಡಿಸ್ಕೊಂಡು ಕೂತಿದ್ರು. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು. ಅಂದರೆ ಕರೆಂಟ್ ಬತ್ತು, ನೀರು ಆನ್ ಮಾಡಿರಿ ಅಂತ ಆಂಟಿ ಅಂತೂ ಅಷ್ಟೊತ್ತಿಗೆಲ್ಲ ಫ್ಲ್ಯಾಶ್ ಆಯಿತು. ಸ್ವಲ್ಪ ನೀರಲ್ಲಿ ಎಲ್ಲರೂ ಕೂಲ್ ಆಗೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಪೈಪ್ ಹೋಗಿ ನಾನು ಅಕ್ಕ ಇಬ್ಬರು ಇಟ್ಕೊಟ್ರಿ, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ. ಫಸ್ಟ್ ನಮ್ಮ ಅಕ್ಕ ಏನು ಮಾಡ್ಬಿಟ್ಲು ಅಂದರೆ ಹುಡುಗರ್ಗೆ ಹಾಕ್ಬಿಟ್ಲು. ಹಂಗಾಗಿ ನಮ್ಮ ಚಿರು ನೋಡಿ ಅವನಿಗೆ ಫುಲ್ಲು ಚಳಿ ಆಗ್ತಿರೋದಕ್ಕೆ ಅವನು ಕ್ಲೀನಾಗಿ ನಡೀತಾನೆ ಇಲ್ಲ. ಅಕ್ಕ ಬ್ಯಾಕ್ ಸೈಡ್ ಮಾತ್ರ ಹಿಡಿದ್ಬಿಟ್ಟಿದ್ಲು. ಅವ್ನು ಫುಲ್ ಬಟ್ಟೆ ಬಿಚ್ಚೋವರೆಗೂ ನಾನು ಹಿಂದಿಂದಲೇ ಅವನು ನಡೀತಿರೋ ಸ್ಟೈಲ್ ನೋಡಿದ್ರೆ ಸಿಕ್ಕಾಪಟ್ಟೆ ನಗು ಬರ್ತಾಯಿದೆ ನನಗೆ. ನಾನು ಅವನ್ನ ಫುಲ್ ಆ ಥರ ನೆಂದೋಗಿರೋದೇ ನೋಡಿಲ್ಲ ನನಗೆ, ಹಿಂದೆಗಡೆ ಬ್ಯಾಕ್ ಸೈಡ್ ಹಂಗೆ ನೆಂದಿದ್ದಾನೆ, ಚಳಿ ಆಗ್ತಿದೆ ಅಂತ. ಬಟ್ ಯಾಕೆಂದರೆ ಫಸ್ಟ್ ಏನು ನೀರು ಬರುತ್ತಲ್ಲ ಒಳಗಡೆಯಿಂದ ಬಿಸಿ ಬಿಸಿ ನೀರು ಹಿಡಿದ್ಬಿಟ್ಟಿದ್ವಿ. ಸೊ ಅದಾದಮೇಲೆ ಒಳಗಡೆಯಿಂದ ಬರೋದೆಲ್ಲ ಸ್ವಲ್ಪ ತಣ್ಣಗೆ ಬಂದುಬಿಡ್ತು. ಅವನಿಗೆ ಫಸ್ಟ್ ಹಿಡ್ದಿದ್ದಕ್ಕೆ ಸ್ವಲ್ಪ ಗಾಳಿ ಪಡ್ತಾ ಆಡ್ತಾಯಿತ್ತು, ಸ್ವಲ್ಪ ಚಳಿ ಚಳಿ ಸ್ಟಾರ್ಟ್ ಆಗೋಯಿತು. ಬಟ್ಟೆ ಬಿಚ್ಚೋವರೆಗೂ ಬಿಡಲಿಲ್ಲ ನನ್ನ, ಹಿಂದಿಂದೆಲ್ಲ ಸುತ್ತಾಯಿದ್ರು ಇಬ್ಬರು. ಅದಕ್ಕೆ ಇಬ್ರಿಗೂ ಮೇಲ್ಗಡೆ ಟೀ ಶರ್ಟ್ನ ರಿಮೂವ್ ಮಾಡಿಬಿಟ್ಟು ಅದೇ ಬಟ್ಟೆಯಲ್ಲಿ ಒರೆಸ್ಬಿಟ್ಟೆ ಸ್ವಲ್ಪ ತಣ್ಣಗಾಗಲಿ ಅಂತ. ಆ ಟೈಮ್ಗೆ ಕರೆಂಟ್ ಬೇರೆ ಹೊರಟೋಯ್ತು, ಕರೆಂಟ್ ಕೂಡ ಇರಲಿಲ್ಲ ನೀರು ಫೋರ್ಸಾಗಿ ಬರೋದಕ್ಕೆ.
ಕರೆಂಟ್ ಹಾಕೋದೇನೆ
ಬೇಡ ಸಾಕು.
ಇವ್ರು ಬಟ್ಟೆ ಬಿಚ್ಚಿ ಹಾಕ್ರಿ. ಒಳಗ್ ಸೋಪ್ ತಗೊಂಡ್ರಿ ಮಕ್ಳಿಗೆ ಹಂಗೆ ಬಟ್ಟೆ ಸಾಕು.
ಖಾಲಿ ನೀರೇ ಖಾಲಿ ಆಗೋಯ್ತು.
ನೀರಲ್ಲಿ ಆಡೋದಕ್ಕೆ ಯಾರಿಗಿಷ್ಟ ಹೇಳಿ ಹೇಳಿ? ಊರ ಕಡೆ ಗಂಡು ಮಕ್ಕಳು ಬಂದರೆ ಯಾವ್ದಾದ್ರು ಬಾವಿಗಳಿತ್ತು ಅಂದರೆ ಬಾವಿಲಿ ಹೋಗಿ ಈಜಾಡ್ಕೊ ಬರ್ತಾರೆ, ಕೆರೆ ಇತ್ತು ಅಂದರೆ ಕೆರೆಲಿ ಹೋಗಿ ಈಜಾಡ್ಕೊ ಬರ್ತಾರೆ. ಆದರೆ ನಾವು ಹೆಣ್ಮಕ್ಳು ಎಲ್ಲೂ ಹೋಗೋದಕ್ಕಾಗಲ್ಲ. ಹಾಗಾಗಿ ಈ ಥರ ನಲ್ಲಿಲಿ ನೀರು ಅಂದರೆ ಕರೆಂಟ್ ಬಂದಾಗ ಫೋರ್ಸಾಗಿ ಬರುತ್ತೆ, ಇಟ್ಕೊಂಡು ಆಡ್ತೀವಿ ಅಷ್ಟೇ. ಸೊ ಅದು ಬಿಟ್ಟರೆ ಇನ್ನೇನು ಇಲ್ಲ. ಸೆಕೆಗೆ ಒಂಥರ ತಣ್ಣಗಿರುತ್ತೆ ಒಂದು, ನಾವು ಕೆರೆಗೋ ಬಾವಿಗೆ ಹೋಗಿ ಸ್ನಾನ ಮಾಡ್ಕೊಂಬಂದಷ್ಟು ಫೀಲ್ ಆಗುತ್ತೆ. ಹಾಗಾಗಿ ಎರ್ಚ್ಕೊಂಡು ಎರ್ಚ್ಕೊಂಡು ಆಟ ಆಡಿದ್ವಿ. ಬಟ್ ಮನೆ ತುಂಬ ಹಾಗೆ ಆಗಿಬಿಟ್ಟಿತ್ತು. ನಮ್ಮ ಆಂಟಿ ಅದನ್ನೇ ಬಂದಿತ್ತು, ಮಂಜಣ್ಣ ಬಂದಿದ್ದಕ್ಕೆ ಹೇಳ್ತಾ ಇದ್ರು ಅವ್ರ ಜೊತೆ. ಸೊ ಸುಮಾರು ಹೊತ್ತು ಆಟ ಆಡಿ ಅದಾದಮೇಲೆಲ್ಲ ಫ್ರೆಶ್ ಅಪ್ ಆಗಿ.
ಪತ್ತೆ ಬತ್ತಂಗದ್ರಿ.
ಮನೆ ತಿನ್ನಲ್ಲ ನೀರ ಉಯ್ಕೊಂಡು ಪೈಪ ಹಿಡ್ಬಿಟ್ಟು ಇಷ್ಟ ಕುಂಡ್ರಕಲ್ಲಪ್ಪ. ಒಬ್ರು ಹೇಳಿದ ಮಾತೆ ಕೇಳ್ತಾ ಇಲ್ಲ, ಉಯ್ಕೊಂಡು ಕುಣಿ.
ಬೇಡ ಕಣ ಚಿನ್ನ.
ಆಯ್, ನಿಜವಾಗ್ಲೂ ದೇವ್ರ ಮೇಲೆ ಆಣೆಗೂ ನಿನ್ ಮೇಲೆ ಹತ್ತಲ್ಲ ಕಣೋ.
ಈಗ ತಾನೇ ಏನಂದ್ರು ಏನಾ
ನೆಟ್ವರ್ಕ್ ಇಟ್ಕೊಳ್ಳಿ ಎಡ್ಕೈಲಿ.
ಹ್ಯಾಂಡಲ್ ಐತಲ್ಲ ಹಂಗೆ. ಶುಂದ್ರ. ಅಯ್ಯೋ ಆನೋ.
ಏ ಮುಗೋಯ್ಬಿಟ್ಟೈತೆ ನಾವು ಬಾಯಿ ಕರ್ಚಿ ಬರ್ಲ ಬರ್ಲ.
ಬಿಡ ಬಿಡ ಪುರ.
ನಾಟಿ ಹಸಿನ ಹಾಲು ಒಳ್ಳೇದಲ್ವ, ಹಾಗಾಗಿ ಸ್ವಲ್ಪ ಹಸಿದು ಕುಡ್ಸೋಣ ಅಂತ ಅಂದ್ಬಿಟ್ಟು ಹಸಿ ಹಾಲನ್ನೇ ಕುಡಿಸ್ತಾಯಿದ್ರು.
ಓಯ್, ಅಲ್ಲ.
ಏನು? ಅವ ಸುಡ್ತ.
ದೃಷ್ಟಿನ ದೂರ ಮಾಡೋದೇ ಪರಿಹಾರ ಅಂತ ಅನ್ಕೊಂಡ್ ಬಂದೆ.
ಕುತ್ಕೊಳ್ರಿ. ಸ್ವಲ್ಪ ಸ್ವಲ್ಪ ನೀರ್ ಬೇಕಾ?
ಆದ್ರೆ ಬಂದ ಮೇಲೆ ಗೊತ್ತಾಯ್ತು, ದೃಷ್ಟಿ
ಹ್ಞೂ, ತಗೊಂಡ್ ಕುಡಿ.
ಓಯ್ ಕಮ್ಮಿ ಕುಡೀರಿ.
ಏಯ್ ಏಯ್ ಸುಡ್ತದೆ ಬೆಳ್ಳಿ, ಯಪ್ಪ ಸುಡ್ತದ, ದೂರ ದೂರ ಹೋಗು. ನೀನು ಅಡುಗೆ ಮಾಡೋಗಲ್ಲಿ ಬೆಳ್ಳಿ, ಅಡುಗೆ ಮಾಡೋಗು.
ಕುಕ್ಕು ಬಿಡ್ತೀನಿ.
ಏ ಏನ್ ಟೀ?
ಕೆಲಸ ಮಾಡಿ ಸಾಕಾಗಿದೆ, ನನ್ನ ಕೈಲಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅನ್ನಷ್ಟು ಸಾಕಾದಾಗ ಈ ಚೇರ್ ಮೇಲೆ ಕೂತ್ಕೊಂಡು ಫ್ಯಾನ್ ಹಾಕೋಬಿಟ್ರೆ ಮಾತ್ರ ಚೆನ್ನಾಗಿ ನಿದ್ದೆ ಬರುತ್ತೆ, ರಿಲ್ಯಾಕ್ಸ್ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಏನೋ ಅಂತ. ಯಾರು ಆಡಿಸ್ತಾಯಿದ್ರೆ, ಜೋಕಾಲಿ ಆಡಿಸ್ತಾಯಿದ್ರೇನೋ ಚೆನ್ನಾಗಿ ನಿದ್ದೆ ಮಾತ್ರ ಬರುತ್ತೆ, ಅದಂತೂ ಕನ್ಫರ್ಮು. ಬೆನ್ನೋವು ಇದ್ದರೆ ಅವ್ರಿಗೂ ಕೂಡ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಫೀಲ್ ಆಗುತ್ತೆ ಇದ್ರ ಮೇಲೆ ಕೂತ್ಕೊಂಡಾಗ. ನಮ್ಮನೇಲಂತೂ ಈ ಚೇರ್ಗೆ ಫುಲ್ ಡಿಮ್ಯಾಂಡ್ ಗೊತ್ತಾ. ಸೊ ನಾವು ಕೂತಿ ಇದ್ದರೆ ಸಾಕು, ಮಕ್ಕಳು ಕಾಯ್ತಾ ಇರ್ತಾರೆ ಕೂತ್ಕೊಳ್ಳೋದಕ್ಕೆ. ಈ ಚೇರ್ಗೆ ಫ್ರೀನೇ ಇಲ್ಲ, ಸೊ ಬ್ಯುಸಿಯಾಗಿರುತ್ತೆ ಈ ಚೇರು ನಾವು ಊರಿಗೆ ಬಂದರೆ.
ಅಕ್ಕ ಬಜ್ಜಿ ಮಾಡಿದ್ದಾರೆ, ತಿನ್ನಿ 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 ತಿನ್ನಿ. ನಾವು ತಿಂತೀವಿ.
ಅದ್ ಬಜ್ಜಿ ಅಲ್ಲ, ಬೋಂಡ.
ಸಾರಿ, ಬೋಂಡ. ಎಸ್ ಕರೆಕ್ಟ್. ಅಯ್ಯೋ ಕರೆಕ್ಟ್, ಬೋಂಡ ಬೋಂಡ. ಅವನಿಗೆ ಅಕ್ಕ ಅದಕ್ಕಂತೆ ತಪ್ಲಿ ಹೊಳಿಕಂತೆ. ಸೊ ಸಾರು ಅದೆಂತದ?
ಸೊಪ್ಪು ಕಾಳು.
ಏನ್ ಕಾಳು?
ತಗರಿ ಕಾಳು ಅಲ್ಲಲ್ಲ, ಅವರೆಕಾಳು.
ತೊಗರಿ ಕಾಳು. ಏ ಅವರೇ ಕಾಳು. ನಾನು ತೊಗರಿ ಕಾಳು ಅಂತೀನಿ ಅಂತ ನಿನಗೆ ಕೇಳಿದ್ರೆ.
ಏ ಇವ್ನ್ ನಿಲ್ಸ್ಕೊಳ್ಳಿ ಎಲ್ಲ.
ಎಲ್ಲ ಇವಲೇ ಅದು ಏನು ತಗರಿ ಕಾಳಲ್ಲ, ಅವರೆಕಾಳು. ಅಮ್ಮ ಅಮ್ಮ ದಿವ್ಯಕ್ಕಂಗೆ ತಗರಿ ಕಾಳಂತೆ, ಇದು ಅವರೆಕಾಳು.
ಚಿನ್ನಿ ಏನು ಚಿನ್ನಿ ನನ್ನ ಮೇಲೆ ಹಾಕ್ಬಿಟ್ಟಲ್ಲ.
ಇಲ್ಲಿ ಇದು ಅವರೆಕಾಳು. ನಂಗೆ ಕೂದಲು ಸ್ವಲ್ಪ.
ಆಯ್ತಾ? ಬಾ ಹತ್ರಕ್ಕೆ. ಇದನ್ನ ನೀನ್ ಮಾಡ್ಬೇಕು. ಈ ಕಡೆ ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ಐತೆ. ಇದು ಉಲ್ಟಾ ಆಗ್ಬೇಕು. ಇಲ್ಲಿ ಒಂದಿರ್ಬೇಕು, ಇಲ್ಲಿ ಎರಡು ಇರ್ಬೇಕು, ಮೂರು ಇರ್ಬೇಕು, ನಾಲ್ಕು ಇರ್ಬೇಕು. ಮೂರೇ ಮೂರು ಕಲ್ ಮುಟ್ಬೇಕು.
ಅಷ್ಟೇನಾ?
ಮೂರೇ ಕಲ್.
ಹೌದಾ? ನೀನ್ ತಪ್ಪು ಜೋಡಿಸಿದಾ?
ಇಲ್ಲ, ಕರೆಕ್ಟಾಗಿ ಐತೆ. ಇನ್ನೊಂಚೂರು ದೊಡ್ಡದಾಗಿ ಜೋಡಿಸ್ತೆ, ಹತ್ರಕ್ಕೆ ಜೋಡಿಸ್ತೆ.
ಹೆಂಗೆ ಅಂತ ನಾನು ಇವಾಗ ಜೋಡಿಸ್ಬೇಕಾ?
ಮೂರು ಕಲ್ಲು ಮುಟ್ಬೇಕು, ಮೂರು ಕಲ್ಲನ್ನ ಜರುಗಿಸು. ಒಟ್ಟಲ್ಲಿ ಈ ಕಡೆಯಿಂದ ಒಂದಿರ್ಬೇಕು, ಆ ಕಡೆ ನಾಲ್ಕು ಎಂಡ್ ಆಗ್ಬೇಕು. ಇನ್ನೊಂದು ಕಲ್ಲು.
ಇದು ಹೆಂಗೆ ಅಂತ?
ಸೋತಾ?
ಹ್ಮ್.
ನೋಡಿ, ಇದೇ ಇಲ್ಲ ಇದರಲ್ಲಿ.
ಹಾ.
ಹೆಚ್ಚು ಕಮ್ಮಿ ಇಲ್ಲಿ ಹಾಕೊಳಕ್ ಹೋಯ್ತೀನಿ ಎಂತ ಚೆನ್ನಾಗಿದೆ.
ಇನ್ನೊಂದು.
ಊಟ ಎಲ್ಲ ಆದಮೇಲೆ ಒಂದು ಗೇಮ್ ಆಟ ಆಡಿದ್ವಿ. ಸೊ ನಂತರ ನಮಗೆ ಮತ್ತು ವಿಜಿನೂ ಕೂಡ ಬಂದರು, ಅವ್ರು ಸ್ವಲ್ಪ ಲೇಟಾಗಿ ಬಂದರು ಕಾರಲ್ಲಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.